ಹಾಯ್ ಫ್ರೆಂಡ್ಸ್, ಏನಾಗಿದೆ ಅಂತ ನೋಡ್ತೀರಾ ನೋಡಿ, ಡ್ರಿಪ್ ಹಾಕ್ಸ್ಕೊಳ್ತಾ ಇದ್ದೀನಿ. ಏನಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಒಂದು ಕಣ್ಣು ದೃಷ್ಟಿಯಿಂದ ಈ ರೀತಿ ನನಗೆ ಪ್ರಾಬ್ಲಮ್ ಆಗಿದೆ. ಅದು ಹೇಗಾಯಿತು, ಯಾರಿಂದ ಆಯಿತು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ರೀತಿ ನಿಮಗೂ ಆಗಿದೆಯಾ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ ಹೇಳಿ. ನಾನು ಹಾಸ್ಪಿಟ್ಲಲ್ಲಿ ಡ್ರಿಪ್ ಹಾಕ್ಸ್ಕೊಳ್ತಾ ಇದ್ದೆ. 3 ಡ್ರಿಪ್ ಹಾಕ್ಸ್ಕೊಂಡಿದ್ದೀನಿ ಇವತ್ತು. 2 ಇಂಜೆಕ್ಷನ್ನು, 3 ಡ್ರಿಪ್ಪು. ಫ್ರೆಂಡ್ಸ್ ನೋಡಿ, ಯಾಕೆ ಈ ರೀತಿ ಆಯಿತು, ಏನಾಯಿತು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ.
Friends, welcome back to my channel. ನೋಡಿ, ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿದೆ, ಫುಲ್ಲು ಹುಷಾರಿಲ್ಲ. 2 ದಿವಸದ ಬುಧವಾರ ಮಧ್ಯಾಹ್ನದಿಂದ ಈಗೂ ಹುಷಾರಾಗಿಲ್ಲ ಫುಲ್ಲು. ಆದರೆ ನಿಮಗೆಲ್ಲ ಒಂದು ವಿಷಯ ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಫ್ರೆಂಡ್ಸ್, ನಾನು ಭಾನುವಾರ ಟೂರಿಗೆ ಹೋಗಿದ್ದೆ. ಭಾನುವಾರ ಟೂರು ನೈಟ್ ಬಂದ್ವಿ. ಆದರೂ ಸೋಮವಾರ ಮಂಗಳವಾರ ಫುಲ್ ಚೆನ್ನಾಗೇ ಇದೆ, ಏನೂ ಆಗಿರಲಿಲ್ಲ. ಟೂರಿಂದ ಏನೂ ನನಗೆ ಎಫೆಕ್ಟ್ ಆಗಿರಲಿಲ್ಲ, ಚೆನ್ನಾಗೇ ಇದ್ದೆ ಫ್ರೆಂಡ್ಸ್. ಬುಧವಾರ ನಾನು ನಾರ್ಮಲಿ ಹೊಲಿತಾ ಇದ್ದೆ. ಒಂದು ಲೇಡೀಸ್ ಬಂದರು. ಲೇಡೀಸ್ ಬಂದು ಅವರು ಅಂದರೆ ನಂಗೆ ಪರಿಚಯ ಇತ್ತು, ಯಾವಾಗಾದರೂ ಒಂದೊಂದು ಬ್ಲೌಸನ್ನು ಹೊಲಿಸ್ತಾ ಇದ್ರು ನನ್ನ ಕಡೆ. ನೋಡಿ, ಒಬ್ಬೊಬ್ಬರು ಕಣ್ಣು ದೃಷ್ಟಿ ಎಷ್ಟು ನಮ್ಗೆ ಎಫೆಕ್ಟ್ ಕೊಡುತ್ತೆ ಅಂತಂದರೆ ಅದು ಹೇಳಂಗಿಲ್ಲ. ಅವರು ಬಂದರು, ಏನೋ ಬಟ್ಟೆ ಹೊಲಿಸೋದಿತ್ತು, ಹೊಲಿಸ್ತಾ ಇದ್ರು. ಹಾಗೆ ಅವರು ನನ್ನ ಅಬ್ಸರ್ವ್ ಮಾಡ್ತಾ ಕೇಳಿದ್ರು, ಟೈಲರಿಂಗಲ್ಲಿ ನಿಮಗೆ ವರ್ಕೌಟ್ ಆಗತ್ತಾ, ಚೆನ್ನಾಗಿ ಬರುತ್ತಾ ಬಟ್ಟೆ ಎಲ್ಲ, ಚೆನ್ನಾಗಿ ಹೊಲಿತೀರಾ ಅಂತೆಲ್ಲ ಕೇಳಿದ್ರು. ನಾನು ನಾರ್ಮಲ್ ಬುಧವಾರ ಬೆಳಗ್ಗೆ ಟೈಲರಿಂಗ್ ಕ್ಲಾಸು, ಅಂದರೆ ಸೋಮವಾರ ಮಂಗಳವಾರ ರಜೆ ಕೊಟ್ಟಿದ್ದೆ. ಬುಧವಾರ ನಾರ್ಮಲ್ ಟೈಲರಿಂಗ್ ಕ್ಲಾಸ್ ಇತ್ತು ಅವತ್ತು. ಆದರೆ ಅವತ್ತು ಏನೋ ಸ್ಟೂಡೆಂಟಿಗೆ ಸುಸ್ತಾಗಿ ಬಂದಿರಲಿಲ್ಲ. ಒಂದು 2-3 ಜನ ಸ್ಟೂಡೆಂಟ್ ಬಂದಿದ್ದರು. ನಂಗೆ ಅವರು ನೋಡಿದ್ರು, ಹಿಂಗೆ ನನ್ನ ಎದುರಿಗೆ ಕೂತಿದ್ರು ಟೇಬಲ್ ಇದು ಮಿಷನ್ ಎದುರುಗಡೆನೆ. ನಾರ್ಮಲ್ ಕೇಳಿದ್ರು, ನಿಮಗೆ ಹೆಂಗೆ ಟೈಲರಿಂಗ್ ವರ್ಕೌಟ್ ಆಗುತ್ತಾ, ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ, ದಿನಕ್ಕೆ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಾ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಮೇಲೆ ಮೇಲೆ ಪ್ರಶ್ನೆನೇ ಕೇಳ್ತಾಯಿದ್ರು. ನಾನು ಎಕ್ಸಾಕ್ಟ್ ಇಷ್ಟೇ ಅಂತ ಹೇಳಕ್ಕೆ ಬರೋದಿಲ್ಲವಲ್ಲ, ಒಂದಿನ ಇಷ್ಟಾಗುತ್ತೆ ಕಣ್ರಿ, ಒಂದಿನ ಅಷ್ಟಾಗುತ್ತೆ ಅಂದರು. ಅವರು ಹೇಳಿದ್ರು, ನೀವು ಇಷ್ಟು ಸರ್ವಿಸ್ ಇರೋ ಟೈಲರ್ಸು ದಿನಕ್ಕೆ ಏನೋ ಒಂದು 5-6 ಬ್ಲೌಸ್ ಅಂತೂ ಹೊಲಿಬೋದೇನೋ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅಷ್ಟೆಲ್ಲ ಎಲ್ಲ ಆಗತ್ರಿ, ಆಗಲ್ಲ, ಮತ್ತೆ ಸುಮ್ಮನೆ ಲಾಸ್ ಅಲ್ವಾ ನೀವು ಕಡಿಮೆ ಹೊಲಿಯೋದು ಅಂತಲೂ ಅವ್ರು ಅದನ್ನು ಕೇಳಿದ್ರು. ಮತ್ತು ನಾವೀಗ ಇಷ್ಟೆಲ್ಲ ಹೊಲಿತೀವಿ ಅಂದರೆ ನಮಗೆ ಒಂದೆರಡು ನೀವೆಂಥ ಟೈಲರ್ ರೀ, ಒಂದೆರಡು ಬ್ಲೌಸ್ ಹೊಲಿತೀರಾ ದಿನಕ್ಕೆ ಅಂತಲೂ ಹೇಳ್ತಾರೆ. ಆಮೇಲೆ ಅವರು ಇರುವಾಗಲೇ ಸ್ಟೂಡೆಂಟು ಒಂದೆರಡು ಜನ ಬಂದರು. ಟೈಲರಿಂಗ್ ಕ್ಲಾಸು ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು, ಟೈಲರಿಂಗ್ ಕ್ಲಾಸು ಮಾಡ್ತೀರಾ ಅಂತೇಳಿ ಒಂಥರ ಹಿಂಗೆ ಕೇಳಿದ್ರು. ಹೌದು ಅಂತ ಹೇಳಿದೆ. ಹಾಗೆ ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ನಾನು ನೋಡಿದ್ದೀನಿ, ಇದು ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಅಂತ ಕೇಳಿದ್ರು. ಹಾಂ ಹೌದು, ಏನೋ ಮಾಡಬೇಕಂತ. ಇಷ್ಟೆಲ್ಲ ದುಡ್ದು ದುಡ್ದು ದುಡ್ಡು ಎಲ್ಲಿಡ್ತೀಯಮ್ಮ ನೀನು ಅಂತಂದರೆ, ಇಲ್ಲ ಆಂಟಿ, ಎಂತ ಮಾಡೋದು, ಕಮಿಟ್ಮೆಂಟ್ ಇರ್ತವೆ, ಮಕ್ಕಳನ್ನ ಓದಿಸ್ತಾ ಇದ್ದೀವಿ ನೋಡಿ, ನಾವಿನ್ನು ಬಾಡಿಗೆ ಮನೆಯಲ್ಲೇ ಇದ್ದೀವಿ,
ನಮ್ಗೆ ಅಷ್ಟೆಲ್ಲ ದುಡಿದ್ರೂ ಸಹಿತ ನಮ್ಮ ಕಮಿಟ್ಮೆಂಟಿಗೆ ಆಗಲ್ಲ. ಯಾವ ಆಂಟಿಗೆ ಸ್ವಂತ ಮನೆ ಇದೆ, ಚೆನ್ನಾಗೇ ಇದ್ದಾರೆ ಅವರು. ಆದರೆ ನಾವೇನೋ ದುಡ್ಕೊಂತ ಇರ್ತೀವಲ್ವ, ಇದಕ್ಕೆ ಈ ಥರ ಹೇಳಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಹಂಗೆ ಹೇಳಿದ್ರು ಅವರು. ಮತ್ತೆ ನಾನು ಹ್ಞೂ ಅಂತ, ಅದೇ ನಿನಗೆ ಒಳ್ಳೆ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಬಿಡಮ್ಮ, ನೀನು ಗಂಡನ ಹತ್ರ ಕೇಳ್ದೇನೆ ನಿನ್ನ ಸ್ವಂತ ದುಡಿಮೆಲೆಲ್ಲ ಮಾಡ್ಕೊಳ್ತೀಯಲ್ವಾ, ನಿನಗೇನಾದರೂ ಇಷ್ಟ ಆಯಿತು ಅಂದರೆ ತಕ್ಷಣ ನೀನು ತೊಗೊಬೋದು, ಆ ಥರ ದುಡಿಮೆ ಇರುತ್ತೆ. ಅದು ಅವ್ರ ಮನೆ ಕಡೆ ಎಲ್ಲ ಚೆನ್ನಾಗೇ ಇದ್ದಾರೆ. ಆದರೆ ಅವರಿಗೆ ಇನ್ನೊಬ್ರ ಮೇಲೆ ನೋಡು, ಅವ್ರಿಗೆ ಎಷ್ಟು ಕೆಟ್ಟ ಕಣ್ಣು ಬಿತ್ತು ಅಂತಂದರೆ, ಅವರು ಹೋಗಿ ಅರ್ಧ ಗಂಟೇಲಿ ನನಗೆ ತಕ್ಷಣ ಒಂಥರ ತಲೆನೋವು ಸ್ಟಾರ್ಟ್ ಆಯಿತು. ಹೀಗೆ ಮಿಷನ್ ಕೂತಿದ್ದೆ, ಬಟ್ಟೆ ಏನೂ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ನಾರ್ಮಲಾಗಿ ಬಟ್ಟೆ ಕಟ್ ಮಾಡಿ ಸ್ಟಿಚ್ ಮಾಡ್ತಿದ್ದೆ, ಎನರ್ಜಿನೂ ಇತ್ತು. ಅವ್ರು ಹೋಗಿ ಒಂದು ಅರ್ಧ ಗಂಟೆಲಿ ಅವ್ರು ಯಾವ ಥರ ನೋಡ್ತಾನೇ ಇದ್ದರು, ನಾನು ಎದುರುಗಡೆ ಕೂತ್ಕೊಂಡು ನನ್ನನ್ನು ಮಿಷನ್ ನಮ್ಮ ಇದನ್ನೆಲ್ಲ ನೋಡ್ತಾನೇ ಇದ್ರು. ಅವ್ರ ಮನ್ಸಿಗೆ ಏನು ಅನ್ನಿಸ್ತಿತ್ತೋ ಏನೋ ಗೊತ್ತಿಲ್ಲ. ಈ ಥರ ಕಸ್ಟಮರ್ ಬಂದರೆ ನಮ್ಗೆ ನಿಜವಾಗ್ಲೂ ಎಷ್ಟು ಒಬ್ಬೊಬ್ರು ಕಣ್ಣು ಅಂತೂ ನಿಜವಾಗ್ಲೂ ಸರಿ ಇರಲ್ಲ ಫ್ರೆಂಡ್ಸ್. ಆಮೇಲೆ ಅವ್ರು ಹೋಗಿ ಅರ್ಧ ಗಂಟೆಗೆ ನನಗೆ ತಲೆನೋವು ಫಸ್ಟ್ ಸ್ಟಾರ್ಟ್ ಆಯಿತು. ತಲೆನೋವು ಆಗ್ತಿದ್ದಂಗೆ ಒಂಥರ ಮೈ ಕೈಲಿ ಚಳಿ ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಹೇಗೇಗೋ ಕಷ್ಟಪಟ್ಕೊಂಡು ಅಡುಗೆನೂ ನಂಗೆ ಅವತ್ತು ಮಾಡೋಕ್ಕಾಗಲಿಲ್ಲ. ಬಟ್ಟೆ ಅಂತೂ ಆ ಯಮ್ಮ ಬಂದಾಗ ನಾನು ಏನು ಬಟ್ಟೆ ಸ್ಟಿಚ್ ಮಾಡ್ತಿದ್ದೆ ಅಷ್ಟೇ. ಆ ಯಮ್ಮ ಹೋದ್ಮೇಲೆ ಒಂದು ಲೈನ್ ಸಹಿತ ನಂಗೆ ಹೊಲಿಯೋಕ್ಕೆ ಆಗಿಲ್ಲ. ಅವರಷ್ಟು ನೋಡ್ತಾನೆ ಇದ್ರು, ದಿನ ಎಷ್ಟು ಸ್ಪೀಡ್ ಸ್ಪೀಡಾಗಿ ಹೊಲಿತೀವಿ, ಎಷ್ಟು ವರ್ಷ ಸರ್ವೀಸು, ಇಷ್ಟೆಲ್ಲ ಬಟ್ಟೆ ಹೊಲ್ದು ಸಮೇತ ರ್ಯಾಕಲ್ಲಿ ಇಟ್ಟಿದ್ದೆ ಅಂದರೆ ಕೊಡಬೇಕಿತ್ತು, ಕಸ್ಟಮರ್ ಬರ್ತೀನಿ ಅಂದಿದ್ರು. ಆವಾಗ ಐರನ್ ಮಾಡಿ ಮಾಡಿ ಜೋಡಿಸಿದೆ. ಓ ಇಷ್ಟು ಬ್ಲೌಸಾ ಅಂತ ಹೇಳ್ಬಿಟ್ಟು, ಇದಕ್ಕೇನಿಲ್ಲ ಅಂದರೂ ಸುಮಾರಿಂದ 10,000 ಅಷ್ಟು ದುಡ್ಡು ದುಡಿತೀಯ ನೀನು ಅಂತೇಳಿ ಹೇಳಿದರು. ಫುಲ್ಲು ಚಳಿ ಜ್ವರ, ಇಂಜೆಕ್ಷನ್ ಹಾಕ್ಸ್ಕೊಂಬಂದೆ ಫ್ರೆಂಡ್ಸ್. ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರೂ ಕಮ್ಮಿ ಆಗಲಿಲ್ಲ. ನೈಟು ವಾಮಿಟು ಡಿಸೆಂಟ್ರಿ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು ನೈಟು ಇಡೀ. ಮತ್ತು ಇವತ್ತಂತೂ ಫುಲ್ಲು ಜಾಸ್ತಿ ಆಗಿಬಿಡ್ತು. ಎಂತ ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಸಂಜೆವರೆಗೂ ನೋಡಿಬಿಟ್ಟು ಒಂದು ಓಕ್ಲಿ ನೀರು ಮಾಡಿ, ಓಕ್ಲಿ ನೀರು ಈಗ ಏನು ಮಾಡೋದು ಫ್ರೆಂಡ್ಸ್, ನಮ್ಮಮ್ಮ ಎಲ್ಲ ಇರುವತ್ತಿಗೆ ಅವ್ರು ಮಾಡೋರು ದೃಷ್ಟಿ. ಒಬ್ಬೊಬ್ಬರು ನೋಡಿ ಬಂದ ತಕ್ಷಣ ನೀವು ಎಷ್ಟು ಬ್ಲೌಸ್ ಹೊಲಿತೀರಾ ದಿನಕ್ಕೆ, ನಿಮ್ಗೆ ಆಗತ್ತಾ, ಮನೆ ಕೆಲಸ ಮಾಡ್ಕೊಂಡು ಹೊಲಿಯೋಕ್ಕಾಗತ್ತಾ, ಮಕ್ಳು ನೋಡ್ಕೊಂಡು ಹೊಲಿಯೋಕ್ಕಾಗತ್ತಾ, ಪರವಾಗಿಲ್ಲ ನೀವು ಇಷ್ಟೆಲ್ಲ ಹೊಲಿತೀರಾ, ನಮ್ಮ ಕೈಲಿ ಅದು ಸಾಧ್ಯನೇ ಇಲ್ಲ, ದಿನ ಇಡೀ ನಾವು ಮನೆ ಕೆಲಸನೇ ಮಾಡ್ತಾ ಇರ್ತೀವಿ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಅವ್ರು ಹೇಳೋಗೆ ಸ್ವಲ್ಪ ಹೊತ್ತಿಗೆ ನಮ್ಗೆ ಅದು ಪರಿಣಾಮ ಬೀರುತ್ತೆ. ಇಲ್ಲ ನಮಗೆ ಮಿಷನ್ ಮೇಲೆ ಕುತ್ಕೊಂಡು ಬಟ್ಟೆ ಹೊಲಿಯೋಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ, ಬೇಡ ಬಟ್ಟೆ ಹೊಲಿಯೋದೇ ಬೇಡ ಅನ್ನೋ ಥರ ಫೀಲಿಂಗ್ ಆಗ್ತಾ ಇರುತ್ತೆ. ನಂಗೆ ಆ ಯಮ್ಮ ಹೇಳಿ ಹೋಗಿ ಒಂದು ಅರ್ಧ ಗಂಟೆ ಒಂದು ಅವತ್ತು ನಿನ್ನೆ ಬಟ್ಟೆ ಹೊಲ್ದೋಳು ಫ್ರೆಂಡ್ಸ್ ನಾನು. ಆ ಯಮ್ಮ ಬಂದಾಗ ಎಷ್ಟು ಸ್ಟಿಚ್ ಮಾಡ್ತಿದ್ದೆ ಅಷ್ಟೇ, ಆಮೇಲೆ ಆಗಲೇ ಇಲ್ಲ ನಂಗೆ ಬಟ್ಟೆನೇ ಸ್ಟಿಚ್ ಮಾಡೋಕೆ ಮಿಷನ್ ಹತ್ರನೇ ಬರೋದು ಬೇಡ ಅನ್ನೋ ಥರ ಫೀಲ್ ಆಗ್ತಿತ್ತು. ಆಮೇಲೆ ಇವತ್ತು ಸಹಿತ ವಾಮಿಟು ಡಿಸೆಂಟ್ ಊಟ ಏನೂ ಮಾಡಿಲ್ಲ. ಡ್ರಿಪ್ ಕೊಡಿಸ್ಕೊಂಡು ನೋಡಿ ಫ್ರೆಂಡ್ಸ್, ಡ್ರಿಪ್ ಎಲ್ಲ ಹಾಕ್ಕೊಂಡು ಬಂದು ಇವಾಗ ಒಂದು ಸ್ವಲ್ಪ ಆರಾಮಾಯಿತು ಅನ್ನೋ ಅಷ್ಟೊತ್ತಿಗೆ ಕಟ್ಟಿಂಗ್ ಮಾಡೋಕೆ ಕೂತೆ ಅಂದಾಗೆ ಮತ್ತೆ ಯಾರೋ ಕಸ್ಟಮರ್ ಬಂದು, ನೋಡು ನೀನು ಹುಷಾರಿಲ್ದಿದ್ರು ಬಟ್ಟೆ ಕಟ್ ಮಾಡೋಕೆ ಕೂತಿದ್ಯಾ ಅಂತೇಳಿ. ಅಲ್ಲೂ ನಮಗೆ ಸರಿಯಾಗಿ ಬಿಡಲಿ, ಯಾಕಂದರೆ ಅವ್ರು ಅರ್ಥ ಮಾಡ್ಕೋಬೇಕು, ಇವ್ರ ಕೆಲಸನೇ ಇದು, ಇವ್ರ ಕೆಲಸ ಮಾಡಲೇಬೇಕಾಗತ್ತೆ ಅಂತೇಳಿ. ಅದು ಅರ್ಥ ಮಾಡ್ಕೊಳ್ಳೋದು, ನೀವು ಇಷ್ಟು ದುಡಿತೀರಾ ಅಷ್ಟು ದುಡಿತೀರಾ ಅಂತ ಹೇಳಿ. ಈಗ ನೋಡಿ ನಮ್ಗೆ ಅವ್ರು ಆ ಥರ ಮಾಡೋ ಈಗ ಒಂದೇ ದಿವ್ಸಕ್ಕೆ 600 ರೂಪಾಯಿ 650 ರೂಪಾಯಿ ಖರ್ಚಾಯಿತು. ಈ ಥರ ಎಲ್ಲ ಪ್ರಾಬ್ಲಮ್ ಮಾಡ್ತಾರೆ. ಯಾರಾದರೂ ಈ ಥರ ನಿಮಗೆ ಸೂಕ್ಷ್ಮವಾಗಿ ಹೇಳಿದ್ರು ತಕ್ಷಣ ನೀವೊಂದು ದೃಷ್ಟಿ ತಕ್ಕೊಳ್ಳೋದಾಗಲಿ, ಓಕ್ಲಿ ನೀರು ಮಾಡಿ ಚೆಲ್ಕೊಳ್ಳೋದಾಗಲಿ ಮಾಡಿ. ನಾನು ಸಹಿತ ಇವಾಗ ಓಕ್ಲಿ ನೀರು ಮಾಡಿ ಚೆಲ್ಲಿದೆ, ನನಗೆ ನಾನೇ ದೃಷ್ಟಿ ತಕ್ಕೊಂಡೆ, ಈ ರೀತಿ ಮಾಡಿದೆ. ಸ್ವಲ್ಪ ಪರವಾಗಿಲ್ಲ. ನಮಗೆ ಫಸ್ಟು ಸ್ಟಾರ್ಟ್ ಆಗೋದು ದೃಷ್ಟಿ ಆದಾಗ ಸ್ಟಾರ್ಟ್ ಆಗೋದು ತಲೆನೋವು. ತಲೆನೋವು ಆದಮೇಲೆ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಮೇಯ್ನ್ ರೀಸನ್ ದೃಷ್ಟಿ ಆದಾಗ ಆಗೋದು. ಇಲ್ಲ ಅಂತಂದರೆ ಒಂಥರ ಮೈಕೈ ನೋವು, ಹೊಲಿಯೋಕ್ಕೆ ಆಗೋದಿಲ್ಲ. ಈ ರೀತಿ ಮಾಡ್ತಾರೆ. ಮತ್ತು ಎಕ್ಸಾಕ್ಟ್ ಯಾರಾದರೂ ನಿಮಗೆ ಎಷ್ಟು ಬಟ್ಟೆ ಹೊಲಿತೀರಾ, ಎಷ್ಟು ಟೈಲರಿಂಗ್ ಮಾಡ್ತೀರಾ ಅಂತ ಏನಾದರೂ ಹೇಳಿದರೆ ನೀವು ಎಕ್ಸಾಕ್ಟ್ ಹೇಳಕ್ಕೆ ಹೋಗ್ಬೇಡಿ. ಒಬ್ಬೊಬ್ರು ಈ ಥರ ತುಂಬ ಕಣ್ಣು ಮಾಡೋದು. ನನಗಂತೂ ತುಂಬ ಸಲ ಇದೇ ರೀತಿ ಆಗಿದೆ. ಹಗಲು ರಾತ್ರಿ ಅಂದರೆ ಹೊಲಿತೀಯಾ, ಹಗಲು ರಾತ್ರಿ ಅಂದರೆ ಹೊಲಿತೀಯಾ ಅಂತೇಳಿ ಕಣ್ಣು ಮಾಡೋರು. ನಾವು ಫಸ್ಟು ಮನೆ ಎದುರುಗಡೆ ಅಂಗಡಿ ಒಂಥರ ಇದ್ದಾಗ ನಾವು ರಾತ್ರಿ 12 ಗಂಟೆ ತನಕ ಒಂದೊಂದು ಸತಿ, ಅಂದರೆ ನಾನು ಬ್ಲೌಸ್ ಸ್ಟಿಚ್ಚು 6-7 ಗಂಟೆಗೆ ನಿಲ್ಲಿಸ್ಬಿಡ್ತೀನಿ. ಅಷ್ಟರ ನಂತರ ನಾನು ನಾಳೆ ಸ್ಟಿಚ್ ಮಾಡೋದು ಯಾವ್ದಾದ್ರು ಬಟ್ಟೆ ಇದೆಯಾ, ನಾಳೆ ಸ್ಟಿಚ್ ಮಾಡೋದಕ್ಕೆ ಲೈನಿಂಗ್ ಏನಾದ್ರು ತರಬೇಕಾ ಅಂದ್ಕೊಂಡು ನಾನು ಅಂಗಡಿಯಲ್ಲೇ ಸ್ವಲ್ಪ ಕೆಲಸ ಮಾಡ್ತಾ ಇರ್ತಿದ್ದೆ. ಅದು ನಮ್ಮ ಲೈಟ್ ಯಾವಾಗೂ ನಮ್ಮ ಅಂಗಡಿಯಲ್ಲಿ ಆನ್ ಆಗಿರೋದ್ರಿಂದ ಓ ಇಷ್ಟೋ ತನಕ ಇವಳು ಸ್ಟಿಚಿಂಗ್ ಮಾಡ್ತಾ ಇದ್ದಾಳೆ ಅಂತಲೇ ಅವ್ರಿಗೆ ಕಣ್ಣು. ಅದನ್ನು ಹೇಳಿ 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 ನಾನು ಅವಾಗ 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 ಹುಷಾರಿಲ್ಲ ಆಗ್ತಿತ್ತು. ಈಗ ನಾನು ಮನೆ ಒಳಗೆ ಸ್ಟಿಚ್ ಮಾಡ್ತೀನಿ. ನಾನು ಏನೇ ಮಾಡಿದ್ರು ಮನೆ ಇದ್ರಲ್ಲಿ ಮಾಡ್ತೀನಿ. ಆದರೆ ಮನೆ ಒಳಗೂ ಬಂದರೂ ಬಿಡಲ್ಲ ನೋಡೋದು, ಇಷ್ಟು ರ್ಯಾಕ್ ತುಂಬ ಬಟ್ಟೆ ಇದಾವ, ಇಷ್ಟು ಜನ ಕೊಡ್ತಾರೆ ನಿಮಗೆ, ನಾವೇನಕ್ಕೂ ಪ್ರಯೋಜನ ಇಲ್ಲ, ನೀವು ನೋಡಿ ಇಷ್ಟು ಪ್ರಯೋಜನ ಆಗಿದ್ರೆ. ಈಗ ನಮ್ಮ ಏಜ್ನವರೇ ನಮ್ಮ ಕ್ಲಾಸ್ಮೇಟ್ಸ್ ಅವರು ಇವರು ಬಂದರು ಅಂದರೂ ಸಹಿತನೂ ಅಷ್ಟೇ, ನಾವು ಮನೇಲಿ ಬರೀ ಗಂಡ ಮಕ್ಳಿಗೆ ಅಡುಗೆ ಮಾಡ್ಕೊಂಡಿದ್ದೀವಿ, ನೀವು ಈ ರೀತಿ ಎಲ್ಲ ಒಂಥರ ದುಡಿತಾ ಇದ್ದೀರಾ, ಈ ಸ್ವತಂತ್ರವಾಗಿದ್ದೀರಾ ಅಂತ ಅಲ್ಲಿ ಹೇಳೋದು. ಅಲ್ಲೂ ನಮಗೆ ಹೊಡೆತ. ಅಂದರೆ ಕೆಲವರು ಒಳ್ಳೆ ಮನಸ್ಸಿಂದ ಒಳ್ಳೇದಾಗಲಿ ಅಂತ ಹಾರೈಸಿದ್ರೆ, ಇನ್ನು ಕೆಲವರು ಅವ್ರಿಗೂ ತುಂಬ ಒಂಥರ ಹೊಟ್ಟೆ ಕಿಚ್ಚಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೇಳೋದು, ಈ ರೀತಿ ಬರ್ತಾ ಇರ್ತಾರೆ. ಪ್ರತಿ ಅಮಾವಾಸ್ಯೆಗೂ ಹುಣ್ಣಿಮೆಗೂ ಒಂದೊಂದು ದೃಷ್ಟಿ ಇದು ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ನೀವೇನೇ ಉಪ್ಪು ಮೆಣಸು ಸುಳ್ಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ, ಅದನ್ನು ಮಾಡ್ಕೊಳ್ಳಿ. ಮತ್ತು ತುಂಬ ಮೈಕೈ ನೋವ್ತಾ ಇದೆ ಅಂತ ಅಂದರೆ ಕಾಲು ತುಂಬ ನೋವುತ್ತೆ, ದೃಷ್ಟಿ ಆದಾಗ ಕಾಲು ಎಳಿತಾ ಇರುತ್ತೆ. ನಾನು ಅದಕ್ಕೆ ಎಂತ ಮಾಡಿದೆ ಅಂತಂದರೆ, ಒಂದು ಬೇಷನ್ ಒಳಗಡೆ ಅಂದರೆ ಬಕೆಟು ಒಳಗಡೆ ಬಿಸಿ ನೀರು ಬಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಾಲನ್ನು ಎರಡನ್ನೂ ಸಹಿತ ಅದರೊಳಗೆ ಇಟ್ಕೊಂಡೆ. ಆಮೇಲೆ ಫುಲ್ಲು ಮೈಕೈ ನೋವಾಗ್ತಿತ್ತು, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದೆ. ಈ ಥರ ಎಲ್ಲ ಮಾಡಿ ಸ್ವಲ್ಪ ಪರವಾಗಿಲ್ಲ. ನಮಗೆ ನಾವು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಿ, ನಾವೀಗ ಇಷ್ಟೆಲ್ಲ ಮಾಡ್ತೀವಿ ಅಂತೇಳಿ ಎಕ್ಸೈಟ್ ಹೇಳಕ್ಕೆ ಹೋಗ್ಬೇಡಿ. ಆ ಥರ ಪ್ರಶ್ನೆಗಳನ್ನ ಕೇಳ್ತಾ ಕೇಳ್ತಿದ್ರೆ ನೀವು ಆ ಜಾಗ ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡಿ. ಈ ಥರ ಬಂದು ಕೇಳಿ ನಮಗೆ ಈ ನೋಡಿ ಆರೋಗ್ಯನೇ ಹಾಳಾಗಿದೆ. ನಾನು ಇವತ್ತು ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಸಂಜೆವರೆಗೂ ಏನೂ ಹೊಲಿಯೋದಕ್ಕಾಗಿಲ್ಲ. ಕಟ್ಟಿಂಗ್ ಮಾಡೋಣ ಅಂದರೂ ಸಹಿತ ನನಗೆ ಅಷ್ಟು ಸುಸ್ತಾಗ್ತಾಯಿತ್ತು. ಈ ರೀತಿ ಕಣ್ಣು ಮಾಡಿ ನಮಗೆ ಕೆಲಸನೇ ಹಾಳು ಮಾಡಿಬಿಡ್ತಾರೆ. ನಾವು ಅವರಿಗೆ ಅನ್ಕೋಬೇಕು, ನಾವು ಈ ಥರ ಮಾಡಬಾರ್ದು, ಏನೋ ಕಷ್ಟಕ್ಕೆ ಅವರು ಕಮಿಟ್ಮೆಂಟಿಗೆ ಕೆಲಸ ಮಾಡ್ತಿರ್ತಾರೆ ಅಂತೇಳಿ ಈ ರೀತಿ ಮಾಡ್ತಾರೆ ಫ್ರೆಂಡ್ಸ್. ಇವತ್ತು 3 ಡ್ರಿಪ್ ಹಾಕ್ಸ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ದೀನಿ. ವಿಡಿಯೋ ಸಹಿತ ಏನೂ ಮಾಡೋಕ್ಕಾಗಿಲ್ಲ.
ವಿಡಿಯೋ ಮಾಡಿ, ನಾಳೆಯಿಂದ ವಿಡಿಯೋ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ನಿಮಗೂ ಇದೇ ರೀತಿ ಯಾರಾದರೂ ಬಂದು ಕಣ್ಣು ದೃಷ್ಟಿ ಮಾಡಿದಾರಾ ಅಂತೇಳಿ ತಿಳ್ಕೊಳ್ಳಿ. ಅಕಸ್ಮಾತು ನಿಮಗೆ ತುಂಬ ಅಂದರೆ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಹೊಲ್ದಿರ್ತೀರ. ನಾನು ಈ ಥರನೂ ಒಂದ್ಸತಿ ರೆಮಿಡಿ ಫಾಲೋ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆ ಸತಿ ಹೊಲಿದಾಗ ತುಂಬ ಆಯಾಸ ಆಗ್ತಿದೆ, ಅಯ್ಯೋ ತುಂಬ ಇವತ್ತು ಕೆಲಸ ಸುಸ್ತು ಅನಿಸ್ತಿದೆ ಅಂದರೆ ನೀವು ಸಂಜೆ ಒಂದ್ಸಲಿ ಸ್ನಾನ ಮಾಡಿ, ಆಗ ನಿಮಗೆ ಯಾವುದೇ ಕಣ್ಣು ದೃಷ್ಟಿ ಇದ್ರೂ ಹೋಗುತ್ತೆ. ಮತ್ತು ಉಪ್ಪು ನೀರಲ್ಲಿ ಸ್ವಲ್ಪ ಕಾಲನ್ನು ಇಟ್ಕೊಳ್ಳೋದ್ರಿಂದನೂ ಸಹಿತ ಈ ರೀತಿ ಏನಾದರೂ ಕಣ್ಣು ಆಗಿದ್ರೂ ಸಹಿತ ಹೋಗುತ್ತೆ. ಮತ್ತು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ. ಟೈಲರಿಂಗ್ ಮಾಡೋರು ಕೂತು ಕೆಲಸ ಅಲ್ವಾ, ಅದು ಇನ್ನೂ ಸ್ವಲ್ಪ ಎಫೆಕ್ಟ್ ಕೊಡ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಮೆಡಿಷನ್ ತಿಂದಿದ್ದೀನಿ, ನನ್ನ ಕೈ ಕಾಲೆಲ್ಲ ನಡುಗ್ತಾ ಬರ್ತಾ ಇದೆ. ಮೆಡಿಷನ್ ತಿಂದರೂ ನಮಗೆ ಸುಧಾರಿಸ್ಕೊಳಕ್ಕಾಗಲ್ಲ. ಫ್ರೆಂಡ್ಸ್, ಈಗ ನಾಳೆ ನೋಡೋಣ ಹೇಗಾಗತ್ತೆ ಅಂತ. ನಾನು ದೃಷ್ಟಿಯೆಲ್ಲ ತಕ್ಕೊಂಡಿದ್ದೀನಿ. ಈ ಕಣ್ಣು ದೃಷ್ಟಿಯಿಂದ ಅಂತೂ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ, ನಮಗೆ ನೆಮ್ಮದಿಯಾಗಂತೂ ಕೆಲಸ ಮಾಡೋಕ್ಕಿಲ್ಲ. ಅವರು ಏನು ಬಟ್ಟೆ ಹೊಲ್ಸೋಕೆ ಬಂದಿರ್ತಾರೋ ಅದನ್ನು ಕೆಲಸ ಮಾಡ್ಕೊಂಡು ಹೋಗಲ್ಲ. ನಮ್ಮನ್ನು ನೋಡಿಬಿಟ್ಟು ಈ ಥರ ಅನ್ಕೋತಿದ್ದಾರೆ, ಏನೋ ಅವ್ರು ದುಡಿಮೆ ಮಾಡ್ಕೊತಾರೆ ಬಿಡು ಅಂತೇಳಿ. ಇಷ್ಟು ದುಡ್ದು ಏನು ಮಾಡ್ತೀರಾ, ಎಲ್ಲಿಟ್ಟಿದ್ದೀರಾ ಹಂಗೆಲ್ಲ ಕೇಳೋದು. ನಂಗೆ ಆ ಥರ ಎಲ್ಲ ಪ್ರಶ್ನೆ ಕೇಳಿದ್ರು ಸಿಟ್ಟೇ ಬರುತ್ತೆ. ಹಂಗೆ ಹೊಟ್ಟೆ ಕಿಚ್ಚು ಬುದ್ಧಿ ಇರಬಾರ್ದು. ಅದಕ್ಕೆ ಫ್ರೆಂಡ್ಸ್, ನಾನು ಇವತ್ತು ನೋಡಿ ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಆಯಿತು. ತುಂಬ ದಿವಸ ಆಗಿತ್ತು ಈ ಥರ ಆರೋಗ್ಯ ಸಮಸ್ಯೆ ನನಗೆ ಆಗಿರಲಿಲ್ಲ. ಆದರೆ ಈ ಅಮ್ಮ ಬಂದು ನನಗೆ ಈ ಥರ ಎಲ್ಲ ಕೇಳಿ ಹೋಗಿ ಒಂದು ಅರ್ಧ ಗಂಟೆನೂ ಇಲ್ಲ, ಫಸ್ಟು ತಲೆನೋವು, ಆಮೇಲೆ ಮೈಕೈ ನೋವು, ಚಳಿ ಜ್ವರ ಎಲ್ಲ ಬಂದು ಕಂಟ್ರೋಲೇ ಇಲ್ಲ, ಹೊಲ್ದೇ ಇಲ್ಲ. ಇವತ್ತಂತೂ ನಿನ್ನೆ ರಾತ್ರಿಯಿಂದ ಡಿಸೆಂಟ್ರಿ ವಾಮಿಟ್ ಎಲ್ಲ ಆಗಿ ಮತ್ತು ಇಂಜೆಕ್ಷನ್ ಎಲ್ಲ ಕೊಡಿಸ್ಕೊಂಡು ಬಂದು ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಗಂಜಿನೇ ಕುಡಿತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಯಾರೆಲ್ಲ ಟೈಲರಿಂಗ್ ಮಾಡ್ತಿದ್ದೀರಾ, ನಿಮ್ಮ ಬಗ್ಗೆನೂ ಆರೋಗ್ಯನ ಕಾಳಜಿ ಮಾಡಿ, ನೆಗ್ಲೆಕ್ಟ್ ಮಾಡ್ಕೊಬೇಡಿ. ಯಾರೋ ಹಿಂಗೆ ಬಂದರು ಹೇಳಿದರು ಅಂತ ಮಾಡಬೇಡಿ. ನಿಮ್ಮ ಬಗ್ಗೆನೂ ಆರೋಗ್ಯ ನೋಡಿಕೊಂಡು ಚೆನ್ನಾಗಿ ಟೈಲರಿಂಗ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ friends. Okay friends, bye. Next ವಿಡಿಯೋದಲ್ಲಿ ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಎಲ್ರಿಗೂ ಬಾಯ್.